ಹೊಟ್ಟೆ ತುಂಬ ಆಹಾರವನ್ನು ಸೇವನೆ ಮಾಡಿ ಯಾವುದೇ ಎಕ್ಸಸೈಸು ಡಯಟು ಏನು ಮಾಡ್ದೇ ನಮ್ಮ ಇಡೀ ದೇಹದ ಒಂದು ಕೊಬ್ಬೇನಿರುತ್ತೆ ಅದನ್ನು ಮಂಜಿನಂತೆ ಕರಗಿಸುವಂಥ ಶಕ್ತಿ ಈ ಒಂದು ಹೆಸರು ಕಾಳಿಗಿದೆ. ಇನ್ನು ಯಾರು ನಾವು ದೇಹದ ತೂಕವನ್ನು ತುಂಬ ಬೇಗ ಕಡಿಮೆ ಮಾಡಿಕೊಳ್ಬೇಕು, ಜೊತೆಗೆ ನ್ಯಾಚುರಲ್ ಆಗಿರುವಂಥ ವಿಧಾನದಲ್ಲೇ ಕಡಿಮೆ ಮಾಡ್ಕೊಳ್ಬೇಕು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗಬಾರ್ದು. ಜೊತೆಗೆ ನಮಗೆ ಹೆಚ್ಚು ಸಮಯ ಇಲ್ಲ, ನಾವು ಹೆಚ್ಚು ಡಯಟ್ಗಳನ್ನು ಫಾಲೋ ಮಾಡೋದಕ್ಕಾಗೋದಿಲ್ಲ, ಹೆಚ್ಚು ಎಕ್ಸಸೈಸ್ಗಳನ್ನು ಮಾಡೋಷ್ಟು ಸಮಯ ಇಲ್ಲ ಅಂದರೆ ನಿಮ್ಮ ಒಂದು ರಾತ್ರಿ ಊಟದ ಸಮಯದಲ್ಲಿ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡ್ತಾ ಬನ್ನಿ. 100% ಆಗಿ ನಿಮ್ಮ ದೇಹದ ತೂಕವನ್ನು ಆರಾಮಾಗಿ ಕರಗಿಸ್ಕೊಳ್ಬೋದು. ಇನ್ನು ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳನ್ನು ನೋಡಿ ಒಂದು 2 ಗಂಟೆಗಳ ಮೊದಲು ನೆನೆಸಿಟ್ಕೊಂಡಿದ್ದೆ. ನೋಡಿ, ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡ್ರೂ ಸಾಕು, ತುಂಬ ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ನೋಡಿ, ನಾನಿಲ್ಲಿ ಒಂದನ್ನು ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೆಂತ್ಕೊಂಡಿದೆ ಅಂತೇಳಿ. ಇನ್ನು ಈ ಒಂದು ಹೆಸರು ಕಾಳಿನಲ್ಲಿ ತುಂಬ ಹೇರಳವಾಗಿ ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಜೊತೆಗೆ ಇದು ತುಂಬ ಲೋ ಕ್ಯಾಲೋರೀಸನ್ನು ಒಳಗೊಂಡಿರುತ್ತೆ. ಹಾಗಾಗಿ ಇದನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಒಂದು ವೇಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ವೇಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ಹೃದಯಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರದಂತೆ ತಡೀತಾ ಹೋಗುತ್ತೆ. ಜೊತೆಗೆ ನಮ್ಮ ಇಮ್ಯುನಿಟಿ ಫಂಕ್ಷನನ್ನು ಇಂಪ್ರೂವ್ ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ತುಂಬ ಲೋ ಕ್ಯಾಲೋರೀಸ್ ಇರೋದ್ರಿಂದ ಇದನ್ನು ನೀವು ಅಂದರೆ ಈ ಒಂದು ಹೆಸರು ಕಾಳನ್ನು ಬಳಸ್ಕೊಂಡು ಮಾಡ್ಕೊಂಡಿರುವಂಥ ಯಾವುದೇ ಒಂದು ರೆಸಿಪಿನ ನೀವು ಆರಾಮಾಗಿ ಸೇವನೆ ಮಾಡ್ಬೋದು, ಹೊಟ್ಟೆ ತುಂಬ ಸೇವನೆ ಮಾಡ್ಬೋದು. ಇನ್ನು ನಾವು ವೇಟ್ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಏನಾಗುತ್ತೆ ಅಂದರೆ ತುಂಬ ಕಡಿಮೆ ಆಹಾರವನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಇದರಿಂದ ಸುಸ್ತು, ಆಯಾಸ, ನಿಶಕ್ತಿ ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಹೊಟ್ಟೆ ತುಂಬ ಆಹಾರ ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ಎನರ್ಜಿ ಅನ್ನುವಂಥದ್ದು ಕೂಡ ಹೆಚ್ಚಾಗುತ್ತೆ. ಜೊತೆಗೆ ತುಂಬ ಲೋ ಕ್ಯಾಲೋರೀಸ್ ಒಳಗೊಂಡಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ಫ್ಯಾಟಾಗಿ ಕನ್ವರ್ಟ್ ಆಗೋದಿಲ್ಲ, ಸಲೀಸಾಗಿ ಜೀರ್ಣ ಆಗುತ್ತೆ. ಜೊತೆಗೆ ಅದು ಒಂದು ಒಳ್ಳೆ ಶಕ್ತಿಯಾಗಿ ಎನರ್ಜಿಯಾಗಿ ಕನ್ವರ್ಟ್ ಕೂಡ ಆಗುತ್ತೆ. ನೋಡಿ, ಒಂದು ಚಿಕ್ಕ ತುಂಡಾಗುವಷ್ಟು ನಾನಿಲ್ಲಿ ಶುಂಠಿ ಕೂಡ ಸೇರಿಸ್ಕೊಂಡಿದ್ದೀನಿ. ಅಂದರೆ ಶುಂಠಿ ಹಾಕ್ಕೊಳ್ಳೋದ್ರಿಂದ ಕೆಲವೊಬ್ಬರಿಗೆ ಹೆಸರು ಕಾಳನ್ನ ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ರೀತಿ ಆಗುತ್ತೆ, ಗ್ಯಾಸ್ ರೀತಿ ಅದಾಗದಂತೆ ತಡೆಗಟ್ಟುತ್ತೆ. ಜೊತೆಗೆ ನಮ್ಮ ವೇಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಶುಂಠಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ಶುಂಠಿ ಮತ್ತು ಏನು ಹೆಸರು ಕಾಳು ತೊಗೊಂಡಿದ್ದೆ, ಸ್ವಲ್ಪ ಪ್ರಮಾಣದಲ್ಲಿ ನೀರು ಸೇರಿಸ್ಕೊಳ್ಬೇಕು. ಅಗತ್ಯ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಬೇಕು, ಆದಷ್ಟು ಕಡಿಮೆನೇ ಸೇರಿಸ್ಕೊಳ್ಳಿ. ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ನೆನೆಸಿರೋಂಥ ಹೆಸರು ಕಾಳು ಜೊತೆಗೆ ಒಂದು ಚಿಕ್ಕ ತುಂಡಾಗುವಷ್ಟು ಹಸಿ ಶುಂಠಿ, ಇದೆರಡನ್ನು ಸೇರಿಸಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ ಈ ರೀತಿ ರುಬ್ಕೊಂಡಿದ್ದೀನಿ. ಆದಷ್ಟು ಸಣ್ಣಗೆ ಅಂದರೆ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. ರುಬ್ಬಿರೋ ಅಂಥದ್ದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಹೆಸರು ಕಾಳು ಹಸಿ ಶುಂಠಿಯನ್ನು ಸೇರಿಸ್ಕೊಂಡು ರುಬ್ಬಿರೋವಂಥ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇದಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಈ ಒಂದು ದೋಸೆ ಬ್ಯಾಟರ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಸೂಪರಾಗಿರುವಂಥ ತುಂಬ ತೆಳುವಾಗಿರುವಂಥ ದೋಸೆಯನ್ನು ಇದರಿಂದ ನಾವು ಮಾಡ್ಕೊಳ್ಬೋದು. ನೋಡಿ, ನಾನು ನೀರನ್ನು ತುಂಬ ಕಡಿಮೆ ಸೇರಿಸ್ಕೊಂಡಿದ್ನಲ್ಲ, ನಾನಿಲ್ಲಿ ಇನ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಒಂದು ಒಳ್ಳೆ ದೋಸೆ ಹಿಟ್ಟಿನ ಹದಕ್ಕಿರಬೇಕು. ತುಂಬ ಗಟ್ಟಿಯಾದರೆ ಏನಾಗುತ್ತೆ, ದೋಸೆ ಅಷ್ಟು ತೆಳುವಾಗಿ ಬರೋದಿಲ್ಲ. ಹಾಗಾಗಿ ನಾನು ಇನ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆದರೆ ನಾವು ರುಬ್ಬುವಂಥ ಸಮಯದಲ್ಲೇ ತುಂಬ ತೆಳು ರುಬ್ಕೊಂಡ್ಬಿಟ್ರೆ ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀರನ್ನು ಆದಷ್ಟು ಕಡಿಮೆನೇ ಹಾಕ್ಕೊಂಡು ಈ ರೀತಿ ರುಬ್ಕೊಳ್ಳಿ. ನಂತರ ನಿಮಗೆ ಆ ದೋಸೆ ಹಾಕೊಳ್ಳುವಂಥ ಸಮಯದಲ್ಲಿ ನೋಡಿಕೊಂಡು ನೀರಿನ ಪ್ರಮಾಣವನ್ನು ನೋಡಿಕೊಂಡು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸೂಪರಾಗಿರುವಂಥ ದೋಸೆ ಮಿಶ್ರಣ ರೆಡಿಯಾಗಿದೆ. ಇನ್ನು ಈ ಕಡೆ ಒಂದು ಕಾವಲಿನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ತುಪ್ಪ ಹಚ್ಕೊಳ್ಬೋದು, ಅಥವಾ ಕೆಲವೊಬ್ಬರು ತುಂಬ ಇಷ್ಟಪಡ್ತಾರೆ ಅಂದರೆ ಬೆಣ್ಣೆ ಕೂಡ ಹಚ್ಕೊಳ್ಬೋದು. ಆದರೆ ನಾವು weightloss recipe ಮಾಡ್ತಾ ಇರೋದ್ರಿಂದ ನೀವು ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಹಾಗೆ ಪ್ಲೇನಾಗಿ ಮಾಡ್ಕೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಆದರೆ ದೋಸೆ ಮೇಲೆ ಏಳಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಚ್ಚಬೇಕಾಗತ್ತಲ್ಲ, ಹಾಗಾಗಿ ನೋಡಿ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ಇದನ್ನು ತುಂಬ ನುಣ್ಣಗೆ ರುಬ್ಕೊಂಡ್ರೆ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ದೋಸೆಯನ್ನು ಹಾಕ್ಕೊಳ್ಬೋದು. ನೋಡಿ, ಇಷ್ಟ ಆಯಿತು ಅಂದರೆ ಸ್ವಲ್ಪ ಕ್ಯಾರೆಟ್ ತುರಿನ ನೀವು ಮೇಲ್ಗಡೆ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಕ್ಯಾರೆಟ್ ಕೂಡ ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಹಾಗಾಗಿ ನೋಡಿ, ಸ್ವಲ್ಪ ನಾನಿಲ್ಲಿ ಕ್ಯಾರೆಟ್ ತುರಿನ ಹಾಕ್ಕೊಂಡು ಮೇಲ್ಗಡೆ ಬೇಕಿತ್ತು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲ ನಾವು ಎಣ್ಣೆನೇ ಅಷ್ಟು ಯೂಸ್ ಮಾಡೋದಿಲ್ಲ ಅಂದರೆ ನೀವು ಎಣ್ಣೆ ಕೂಡ ಹಾಕೋದು ಬೇಡ. ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 4-5 ನಿಮಿಷ ಬಿಟ್ಟರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಫ್ಲೇಮ್ ಮಾತ್ರ ತುಂಬ ಕಡಿಮೆನೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಮಗ್ಚ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಬರೀ ಹೆಸರು ಕಾಳನ್ನು ಬಳಸ್ಕೊಂಡು ಎಷ್ಟು ಒಂದು ಸೂಪರಾಗಿರುವಂಥ ದೋಸೆಯನ್ನು ಮಾಡ್ಕೊಳ್ಬೋದು. ಮತ್ತು ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ತುಂಬಾ ಸೊಗಸಾಗಿರುವಂಥ ಹೆಸರು ಕಾಳು ದೋಸೆ ಅನ್ನುವಂಥದ್ದು ರೆಡಿಯಾಗಿದೆ. ನೋಡಿ, ನಾನಿಲ್ಲಿ ಇನ್ನೊಂದು ದೋಸೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಅನ್ನುವಂಥದ್ದು ಬರ್ತಿದೆ ಅಂತೇಳಿ. ತುಂಬ ಒಂದು ತೆಳುವಾಗಿರುವಂಥ ದೋಸೆಯನ್ನು ನಾವು ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬರೀ ಈರುಳ್ಳಿ ಹಾಕ್ಕೊಳ್ಬೋದು ಅಥವಾ ಬರೀ ಕ್ಯಾರೆಟ್ ತುರಿ ಹಾಕ್ಕೊಳ್ಬೋದು, ಎರಡನ್ನೂ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದನ್ನು ಮಾಡ್ತಾ ಇದ್ದೀನಿ. ನೋಡಿ, ಕೆಳಭಾಗದಲ್ಲಿ ತುಂಬಾ ಚೆನ್ನಾಗಿ ಬೆಂದಿದೆ. ಈ ದೋಸೆ ಎಷ್ಟು ನೀಟಾಗಿ ಏಳ್ತಾ ಇದೆ ಅಂತೇಳಿ ಮಗ್ಚಾಕ್ಬಿಟ್ಟು ಮತ್ತೆ ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ನಮ್ಮ ಈ ಒಂದು ದೋಸೆ ಅನ್ನೋದು ರೆಡಿ ಆಗುತ್ತೆ.
ಅಥವಾ ಈರುಳ್ಳಿ ಕ್ಯಾರೆಟ್ ಏನು ಬೇಡ ಅಂದರೆ ನೀವು ಬರೀ ಪ್ಲೇನ್ ದೋಸೆ ಕೂಡ ಹಾಗೇ ಹಾಕ್ಕೊಳ್ಬೋದು. ಹಿಟ್ಟನ್ನು ರೆಡಿ ಮಾಡಿಕೊಂಡು ಏನೂ ಹಾಕ್ತೇನೆ ಬರೀ ಹಾಗೆ ಮಾಮೂಲಿ ದೋಸೆ ಮಾಡ್ತೀವಲ್ಲ ಅದೇ ರೀತಿಯಾಗಿ ಪ್ಲೇನ್ ದೋಸೆ ಕೂಡ ಹಾಕ್ಕೊಳ್ಬೋದು. ನಿಮಗೆ ಏನು ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಅಥವಾ ಇದ್ರ ಮೇಲ್ಗಡೆ ಈ ರೀತಿ ಈರುಳ್ಳಿ ಅಥವಾ ಕಟ್ ಮಾಡಿರೋ ಕ್ಯಾರೆಟು ಏನು ಬೇಕೋ ಎಲ್ಲನೂ ಹಾಕ್ಕೊಂಡು ದೋಸೆಗಳನ್ನು ಮಾಡ್ಕೊಳ್ಬೋದು. ತುಂಬ ಒಂದು ರುಚಿ ಹೆಚ್ಚಾಗಿರುತ್ತೆ, ಜೊತೆಗೆ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಹೆಸರು ಕಾಳಿನ ಸೇವನೆ ಆರೋಗ್ಯವನ್ನು ತುಂಬ ಸುಧಾರಿಸುತ್ತೆ, ಜೊತೆಗೆ ತುಂಬ ತಂಪಿನ ಗುಣವನ್ನು ಒಳಗೊಂಡಿದೆ. ನಮ್ಮ ದೇಹವನ್ನು ತಂಪಾಗಿ ಇರಿಸ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಒಂದು ಬೇಸಿಗೆಗಾಲದಲ್ಲಿ ಈ ಒಂದು ಹೆಸರು ಕಾಳಿನ ದೋಸೆ ತುಂಬಾ ಒಳ್ಳೆಯದು. ಇನ್ನು ನಾವು ಪ್ರತಿದಿನ ರಾತ್ರಿ ಸಮಯದಲ್ಲಿ ಈ ರೀತಿ ಹೆಸರು ಕಾಳಿನ ರೆಸಿಪಿಗಳನ್ನು ಸೇವನೆ ಮಾಡಬೇಕು. ಅಂದರೆ ಹೆಸರು ಕಾಳಿಂದ ಮಾಡಿರುವಂಥ ಅಡುಗೆಗಳನ್ನು ರಾತ್ರಿ ಸಮಯದಲ್ಲಿ ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ದೇಹದ ತೂಕವನ್ನು ಆರಾಮಾಗಿ ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ರಾತ್ರಿಯ ಊಟವನ್ನು ನಾವು ಮಲಗೋದಕ್ಕೆ ಒಂದು 2ರಿಂದ 3 ಗಂಟೆಗಳ ಮೊದಲೇ ಮುಗಿಸಿರಬೇಕು. ಇದರಿಂದ ಏನಾಗುತ್ತೆ, ಅದು ಸರಿಯಾಗಿ ಜೀರ್ಣ ಆಗುತ್ತೆ, ಫ್ಯಾಟಾಗಿ ಕೂರೋದಿಲ್ಲ. ನಾವು ತಿಂದ ತಕ್ಷಣ ಮಲಗಿದ್ರೆ ಅದು ಹಾಗೇ ಜೀರ್ಣ ಆಗದೇ ಹಾಗೇ ಇರುತ್ತೆ, ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಇದರಿಂದ ನಮ್ಮ ಹೊಟ್ಟೆ ಮುಂದೆ ಬಂದಿರೋವಂಥದ್ದು, ಸೊಂಟದ ಒಂದು ಕೊಬ್ಬು ಹೆಚ್ಚಾಗೋದು, ಜೋತು ಬಿದ್ದಿರೋವಂಥದ್ದು, ಚರ್ಮ, ತೊಡೆ, ತೋಳು, ಈ ರೀತಿ ನಮ್ಮ ಮೈಯಲ್ಲಿ ಒಂದು ಕೊಬ್ಬು ಫ್ಯಾಟ್ ಅನ್ನುವಂಥದ್ದು ಶೇಖರಣೆ ಆಗುತ್ತೆ. ಹಾಗಾಗಿ ನಾವು ಮಲಗೋದಕ್ಕೆ ಒಂದು 2 ಗಂಟೆ 3 ಗಂಟೆಗಳ ಮೊದಲೇ ಊಟವನ್ನು ಮುಗಿಸ್ಬೇಕು. ಇನ್ನು ಈ ರೀತಿ ಹೆಸರು ಕಾಳಿನ ದೋಸೆ ಆಗಿರ್ಬೋದು, ಇದನ್ನು ನೀವು ಚಟ್ನಿಯೊಂದಿಗೆ ಸೇವನೆ ಮಾಡ್ಬೋದು ಅಥವಾ ಯಾವುದಾದ್ರೂ ತರಕಾರಿ ಪಲ್ಯಗಳೊಂದಿಗೆ ಸೇವನೆ ಮಾಡಿ, ತುಂಬ ರುಚಿಯಾಗಿರತ್ತೆ. ಇನ್ನು ರಾತ್ರಿ ಸಮಯದಲ್ಲಿ ಇದು ಸರಿಯಾಗಿ ಜೀರ್ಣ ಕೂಡ ಆಗುತ್ತೆ, ಬೇಗ ಜೀರ್ಣ ಕೂಡ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಫ್ಯಾಟ್ ಅನ್ನುವಂಥದ್ದು ಕೂರೋದಿಲ್ಲ. ಇನ್ನು ಇದರ ಜೊತೆಗೆ ನಾವು ಹೆಸರು ಕಾಳಿನಿಂದ ಮಾಡಿರುವಂಥ ಸಾಲಡ್ಗಳಾಗಿರ್ಬೋದು ಅಥವಾ ಪಲ್ಯಗಳಾಗಿರ್ಬೋದು ಅಥವಾ ಹೆಸರು ಕಾಳನ್ನು ಬಳಸ್ಕೊಂಡು ಮಾಡ್ಕೊಳ್ಳುವಂಥ ಕಿಚಡಿಗಳಾಗಿರ್ಬೋದು, ಈ ರೀತಿ ಹೆಸರು ಕಾಳಿನ ರೆಸಿಪಿಗಳನ್ನು ಅಂದರೆ ಪ್ರತಿದಿನಕ್ಕೆ ಒಂದೊಂದಂತೆ ನೀವು ಹೆಸರು ಕಾಳಿನ ರೆಸಿಪಿಯನ್ನು ಪ್ರತಿದಿನ ರಾತ್ರಿ ಊಟಕ್ಕೆ ಇದನ್ನು ನೀವು ಪ್ರತಿದಿನ ಹೆಸರು ಕಾಳನ್ನು ಬಳಸ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ಯಾವುದೇ ಎಕ್ಸಸೈಸು ಡಯಟು ಏನು ಮಾಡ್ದೇ ಒಂದು 10ರಿಂದ 12 ದಿನದೊಳಗೆ ಆರಾಮಾಗಿ ನಿಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ, ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕರಗಿಸ್ಕೊಳ್ಳೋದಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಪ್ರತಿದಿನ ಮಾಡಿ ನೋಡಿ, ಕೆಲವೇ ದಿನಗಳಲ್ಲಿ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ನಿಮಗೇನೆ ತಿಳಿತಾ ಹೋಗುತ್ತೆ. ಖಂಡಿತವಾಗ್ಲೂ ಹೆಸರು ಕಾಳನ್ನು ನಮ್ಮ ಊಟದಲ್ಲಿ ನಾವು ಬಳಸ್ತಾ ಬರೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಒಂದೊಳ್ಳೆ ತಂಪಿನ ಗುಣವನ್ನು ಕೂಡ ಇದು ಹೊಂದಿರೋದ್ರಿಂದ ದೇಹ ಎಷ್ಟೇ ಹೀಟಾಗಿದ್ದರೂ ಕೂಲ್ ಆಗಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಯಾರೆಲ್ಲ ತೂಕವನ್ನು ಇಳಿಸ್ಕೊಳ್ಬೇಕು ಅಂತಿರ್ತಾರೋ ಈ ಒಂದು ವಿಧಾನದಲ್ಲಿ ಅಂದರೆ ದೋಸೆಗಳ ರೂಪದಲ್ಲಿ, ಪಲ್ಯಗಳ ರೂಪದಲ್ಲಿ, ಸಲಾಡ್ಗಳ ರೂಪದಲ್ಲಿ ಹೆಸರುಕಾಳನ್ನು ಬಳಸ್ತಾ ಬನ್ನಿ. ತುಂಬ ಬೇಗನೆ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.